ರಾಮದುರ್ಗ ತಾಲೂಕಿನ ಸುರೇಬಾನ್ ಮನಿಹಾಳ ಗ್ರಾಮದ ಮಾರುತೇಶ್ವರ ನೂತನ ಮೂರ್ತಿಯ ಮೆರವಣಿಗೆ ಅತಿ ವಿಜೃಂಭಣೆಯಿಂದ ಭಾನುವಾರ ನಡೆಯಿತು. ಗ್ರಾಮದ ರಂಗಮಂದಿರದಿಂದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಮಾರ್ಗವಾಗಿ ರಾಮದುರ್ಗ ಕೊಣ್ಣೂರು ರಸ್ತೆ, ಸಂಗೊಳ್ಳಿ ರಾಯಣ್ಣ ವೃತ್ತ, ಸವದತ್ತಿ ರಸ್ತೆ ಮಾರ್ಗವಾಗಿ ಕಾಮಣ್ಣಕಟ್ಟೆಯಿಂದ ಮಾರುತೇಶ್ವರ ದೇವಸ್ಥಾನದವರೆಗೂ ಮುತ್ತೈದೆಯರು ಕುಂಭವನ್ನು ಹೊತ್ತು ಆರತಿ ಹಿಡಿದು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಲಾಯಿತು. ಸಿದ್ದನಾಳದ ಬೀರಲಿಂಗೇಶ್ವರ ಡೊಳ್ಳಿನ ಕುಣಿತ, ಹೆಜ್ಜೆ ಕುಣಿತ, ಕರಡಿ ಮಜಲು, ಹಳಿಯಾಳದ ಗಾರುಡಿಗ ಗೊಂಬೆಗಳ ಸ್ತಬ್ಧ ಸಕಲ ವಾದ್ಯ ವೈಭೋಗಗಳೊಂದಿಗೆ ಮೆರವಣಿಗೆ ಚಿತ್ರಗಳು ಜನಮನ ಸೂರೆಗೊಳಿಸಿದವು. ಸಾವಿರಾರು ಭಕ್ತಾದಿಗಳು, ಯುವಕರು, ಹಿರಿಯರು ಶುಭ್ರವಾದ ಬಟ್ಟೆಯನ್ನು ಧರಿಸಿ ಮೆರವಣಿಗೆಯ ಮುಂದೆ ಹರ್ಷದಿಂದ ಕುಣಿದು ಜೈ ಶ್ರೀರಾಮ್ ಘೋಷಣೆಯನ್ನು ಕೂಗುತ್ತಾ ಭಕ್ತಿಯ ಪರಾಕಾಷ್ಠೆಯನ್ನು ಮೆರೆದರು. ಸೋಮವಾರ ದಿನಾಂಕ 3ರಂದು ಮುಂಜಾನೆ 9:17ಕ್ಕೆ ಹೋಮ ನಡೆಯುವುದು. 12:30ಕ್ಕೆ ನೂತನ ಮಾರುತೇಶ್ವರ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಗುರುದೇವ ಆತ್ಮಾನಂದ ಪುಣ್ಯಾಶ್ರಮದ ಸಮರ್ಥ ಶಿವಾನಂದ ಸ್ವಾಮೀಜಿ ಹಾಗೂ ಗಚ್ಚಿನಮಠ ಕಿಲ್ಲಾ ತೊರಗಲ್ ಚನ್ನಮಲ್ಲ ಶಿವಾಚಾರ್ಯ ಸ್ವಾಮೀಜಿ ಮತ್ತು ಮುಳ್ಳೂರು ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ, ಶಂಕರಯ್ಯ ಸ್ವಾಮೀಜಿ ಹಿರೇಮಠ ಇವರುಗಳ ಅಮೃತ ಹಸ್ತದಿಂದ ನೆರವೇರಿಸುವುದು. ರಾತ್ರಿ 10:30 ಗಂಟೆಗೆ ಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ದೇವಿಯ ಪೌರಾಣಿಕ ಭಕ್ತಿಯ ನಾಟಕವು ದುರ್ಗಾ ಪರಮೇಶ್ವರಿ ಕಲಾ ತಂಡದಿಂದ ನೆರವೇರುವುದು.